ಹಾಂ, ಸ್ಟಾರ್ಟ್ ಮಾಡಿ.
ಎಮರ್ಜೆನ್ಸಿ ಇದ್ರೆ ಬಿಡ್ರಿ, ಸ್ಕೂಲ್ ಹುಡುಗರು ಇದ್ರೆ ಬಿಡ್ರಿ, ಸ್ಕೂಲ್ ಹುಡುಗರು ಎಮರ್ಜೆನ್ಸಿ ಬಿಡ್ರಿ.
ಒಂದು ಸೆಕೆಂಡ್.
ಏನಂತ?
ಲೈಟಿಂಗ್ ಸೆಟ್.
ನೀವು ಯಾರ ಕಡೆ ಹೋದ್ರೆ ಅವರೆಲ್ಲ ಇಲ್ಲಿ ಅದಾರ.
ಏ ಯಾವ್ದು ಗಾಡಿ ಬಿಡ್ಬೇಡ್ರಿ, ಯಾವ್ದು ಗಾಡಿ ಬಿಡ್ಬಿಡೋಂಗಿಲ್ಲ, ಯಾವ್ದು ಗಾಡಿ ಬಿಡೋಂಗಿಲ್ಲ. ಕಮಿಷನರ್ ಬರ್ಬೇಕು,
ನಾವು ಬರ್ಬೇಕು.
ಅವಾಗ
ಕಮಿಷನರ್ ಬಂದು ಹೇಳ್ಬೇಕು.
सर नीचे स्ट्राइक चला है, कल मिलो ना। ठीक ठीक ठीक।
ನೀವು ಮಾಡ್ತಾರೆ, ನಾ ಮತ್ತೊಬ್ಬನ ಮೇ ಮಾಡ್ತಾರೆ. ನಮ್ದು ಯೂನಿಟಿ ಇಲ್ಲ ಅಂದ್ರೆ
ಸರ್ ಬರ್ರಿ.
ನೀವು ಕೊಡ್ರಿ, ಅವ್ರ ಯಾಕೆ ಕೊಡ್ತಾರ? ಆ ಬ್ಯಾರೆದವ್ರು ಕೊಡ್ರಿ, ಅವ್ರ ಯಾಕೆ ಕೊಡ್ತಾರ? ಮೆಂಬರ್ ಅವ್ರ.
ಕಮಿಟಿಯವ್ರು ಮಾತಾಡ್ತೀರಿ,
ಗೌಡ್ರ ಬರ್ರಿ ಈ ಕಡೆ. ನೀವು ಬರ್ರಿ ಗೌಡ್ರ, ನೀವು ಕಮಿಟಿ ಅವ್ರ ಮತ್ ಬರ್ರಿ ನೀವು. ಬಸ್ಸು ಮುಗುಳಿ ಇಲ್ಲ.
ವಿಶ್ವನಾಥ, ಏ ವಿಶ್ವ,
ಕಮಿಟಿ ಮೆಂಬರ್ ಬರ್ರಿ ಇಲ್ಲಿ ಕೊಡ್ರಿ.
ಸರ್.
ನೋಡು, ಕಮಿಟಿ ಯಾರು ಮಾತಾಡ್ತೀವಿ ಆಮೇಲೆ
ಬಸ್ಸು ಬರ್ರಿ ನೀವು ಕಮಿಟಿ ಬರ್ರಿ, ಎಲ್ಲಾರು ಮೆಂಬರ್ ನೀವು ಮಾತಾಡಿ, ಬರ್ರಿ, ನೀವು ಬರ್ರಿ.
ಈಗ ರಾಜ್ಯಾದ್ಯಂತ
ಬರ್ರಿ, ಇಲ್ಲಿ ಹೇಳ್ತೇನೆ, ಕೊಡ್ಬರ್ರಿ, ನೀವು ಹೇಳ್ತೇನೆ. ಏ, ಬರ್ರಿ ಇಲ್ಲಿ.
ಹೇಳಿ ಸರ್, ಏನೈತೆ ಹೇಳಿ ಸರ್, ಹೇಳ್ರಿ.
ಈಗ ರಾಜ್ಯಾದ್ಯಂತ ವಕೀಲರ ಕೋಟನ್ನ ಧರಿಸಿ ಕೆಲವೊಂದು ಜನ ವಕೀಲಿಕೆ ಪಾಸ್ ಆಗದೆ, ಎ ಐ ಬಿ ಎಕ್ಸಾಮ್ ಅನ್ನ ಪಾಸ್ ಆಗದೆ ವಕೀಲರಂತ ಪ್ರಾಕ್ಟೀಸ್ ಮಾಡ್ತಾ ಇದ್ದಾರೆ. ಬೇರೆ ನಕಲಿ ವಕೀಲರಾಗಿ ಪ್ರಾಕ್ಟೀಸ್ ಮಾಡ್ತಾ ಇದ್ದಾರೆ. ಅಂತ ವಿಷಯದ ಕುರಿತು ಬಸವರಾಜ್ ಅವರು ಜರ್ಲಿ ಅವರು ಹೋರಾಟ ಮಾಡ್ತಾ ಇದ್ದಾರೆ. ಆಗಸ್ಟ್ ನಂತರ ಅವರು ಒಂದು ಮೂರು ಮಂದಿ ವಕೀಲರು ಬೆಳಗಾವಿ ಬಾರ್ನಲ್ಲಿ ಕೊಟ್ಟು ಪ್ರಾಕ್ಟೀಸ್ ವಕೀಲ ವಕೀಲರು ಕೊಟ್ಟು ಪ್ರಾಕ್ಟೀಸ್ ಮಾಡ್ತಾ ಇದ್ದಾರೆ. ಅಂದ್ರೆ ಸಣ್ಣದಿಲ್ಲದೆ ಬಾರ್ ಎಕ್ಸಾಮ್ ಪಾಸ್ ಆಗೋದ್ಲೆ ಪ್ರಾಕ್ಟೀಸ್ ಮಾಡ್ತಾ ಇದ್ದಾರೆ. ಅವ್ರ ವಿರುದ್ಧ ಅವ್ರು ಕ್ರಮ ತಗೊಳ್ಬೇಕಂತೇಳಿ ಎಲ್ಲ ಕಡೆ ಕಂಪ್ಲೇಂಟ್ ಮಾಡಿದ್ದಾರೆ. ಬಾರ್ ಅಸೋಸಿಯೇಷನ್ ಕೊಟ್ಟಿದ್ದಾರೆ complaint, K S B C ಅವರಿಗೆ ಕಂಪ್ಲೇಂಟ್ ಕೊಟ್ಟಿದ್ದಾರೆ ಮತ್ತು ಪ್ರಧಾನ ನ್ಯಾಯಾಧೀಶರಿಗೆ ಕೊಟ್ಟಿದ್ದಾರೆ ಮತ್ತು ಎಲ್ಲ ಕಡೆ ಪೊಲೀಸ್ ಕಮಿಷನರ್ಗೆ ಕಂಪ್ಲೇಂಟ್ ಕೊಟ್ಟಿದ್ದಾರೆ. ಆದರೂ ಆ ಮೂರು ವಕೀಲರ ವಿರುದ್ಧ ಪೊಲೀಸರು ಕ್ರಮ ಕೈಗೊಂಡಿಲ್ಲ. ಅಂಥದ್ದು ವಿಷಯದಾಗಿ ಅವರು ಅದಕ್ಕೆ ಹತ್ತೊಂಬತ್ತನೇ ತಾರೀಕಿಗೆ ಪ್ರೈವೇಟ್ ಕಂಪ್ಲೇಂಟ್ ಅನ್ನು ಕೊಟ್ಟಿದ್ದಾರೆ ಆ ನ್ಯಾಯಾಲಯದಲ್ಲಿ. ಅದನ್ನ ಗಮನಿಸಿ ಆ ಯಾರು ಕೊಟ್ಟು ವಕೀಲರಿದ್ದಾರೆ ಅವರಲ್ಲಿ ಒಬ್ರು ಲೇಡಿ ವಕೀಲರು ಇವ್ರ ವಿರುದ್ಧ ಕೋರ್ಟ್ ಕಂಪ್ ಕೋರ್ಟ್ ಕ್ಯಾಂಪಸ್ನೊಳಗೆ ನಾಲ್ಕೂವರೆಗೆ ಕೋರ್ಟ್ ಅವಧಿಯೊಳಗೆ ಲಿಫ್ಟ್ ಒಳಗೆ ರೇಪ್ ಮಾಡಿದ್ದಾರೆ ಅಂತ ಕೊಟ್ಟು ಕೇಸ್ ಹಾಕ್ತಾರೆ. ಮತ್ತು ನಾವು ಎಸ್ ಸಿ ಜನಾಂಗಕ್ಕೆ ಸೇರಿದ್ದು ಅಂತೇಳಿ ಅವ್ರ ಮೇಲೆ ಕೊಟ್ಟಿ ಅಟ್ರಾಸಿಟಿ ಕೇಸ್ ಹಾಕಿದ್ದಾರೆ. ಸೊ ಇದಕ್ಕಾಗಿ ನಾವು ವಕೀಲರು ಸತ್ಯಕ್ಕಾಗಿ ಹೋರಾಡ್ತಾ ಇದ್ದೇವೆ. ಕೊಟ್ಟ ವಕೀಲರ ವಿರುದ್ಧ ಕ್ರಮ ತಗೋಬೇಕಂತ ಹೋರಾಡ್ತಾ ಇರುವಾಗ ಇವರು ಕೊಟ್ಟ ವಕೀಲರ ಕರೆ ವಕೀಲರ ವಿರುದ್ಧ ಕೊಟ್ಟ ಕೇಸನ್ನ ದಾಖಲಿಸ್ತಾರೆ. ಅದನ್ನ ಪೊಲೀಸರು ಯಾವುದೇ ವಿಚಾರಣೆ ಮಾಡದೆ ಎಫ್ I R ಮಾಡಿದ್ದಾರೆ. ಅವ್ರು ಕೊಟ್ಟಂತ ಇವ್ರು ಕೊಟ್ಟಂತ ಕಂಪ್ಲೇಂಟ್ ಅನ್ನ ಅವ್ರು ತಗೊಳ್ಳಿಲ್ಲ, ಕ್ರಮ ತೆಗೆದುಕೊಳ್ಳಿಲ್ಲ. ಆದ್ರೆ ಅವ್ರು ಕೊಟ್ಟ ವಕೀಲರು ಕೊಟ್ಟಂತ ಕಂಪ್ಲೇಂಟ್ ಅನ್ನ ಇವರು ವಿರುದ್ಧ ಇಮಿಡಿಯೇಟ್ಲಿ ಎಫ್ I R ಮಾಡಿ ಇವ್ರ ಮೇಲೆ ಆಕ್ಷನ್ ತಗೊಳ್ತಾ ಇದ್ದಾರೆ. ಅದಕ್ಕೆ ನಾವು ವಕೀಲರೆಲ್ಲ ಒಂದಾಗಿ ವಕೀಲರ ಇದು ಅಳುವಿನ ಪ್ರಶ್ನೆ ಆಗಿದೆ. ಅದಕ್ಕೆ ವಕೀಲರೆಲ್ಲ ಕೂಡಿ ನಾವು ಇವತ್ತು ಹೋರಾಟ ಮಾಡ್ತಾ ಇದ್ದೇವೆ. ಅವರು ಒಬ್ರು ಸೋನಿಯಾ ಧಾರ್ ಅಂತೇಳಿ, ಅವರು ಅವರು ಮತ್ತೆ ಎರಡನೇದವರು ಪ್ರತಿಭಾ ಜೆ ಕದಂ ಅಂತೇಳಿ, ಮೂರನೇದವರು ಶ್ರೀ ಜೈದ್ ಅಫ್ಜಲ್ ನಿಜಾಮಿ ಅಂತೇಳಿ. ಮೂರು ಜನ ಇವರು ಕೊಟ್ಟು ವಕೀಲರು ಪ್ರಾಕ್ಟೀಸ್ ಮಾಡ್ತಾ ಇದ್ದಾರೆ. ಇವ್ರ ವಿರುದ್ಧ ಸರಿಯಾದ ದಾಖಲಾತಿಗಳನ್ನು ಪರಿಶೀಲನೆ ಮಾಡೋದು ಬಿಟ್ಟು ಅವ್ರ ಮೇಲೆ ಕ್ರಮ ತೆಗೆದುಕೊಳ್ಬಿಟ್ಟು ಕಂಪ್ಲೇಂಟ್ ಕೊಟ್ಟ ವಕೀಲರ ವಿರುದ್ಧ ರೇಪ್ ಕೇಸನ್ನ ದಾಖಲು ಮಾಡ್ತಾ ಇದ್ದಾರೆ, ಅಟ್ರಾಸಿಟಿ ಕೇಸ್ ದಾಖಲು ಮಾಡ್ತಾ ಇದ್ದಾರೆ. ಅದಕ್ಕೆ ವಿರುದ್ಧ ನಾವು ಪ್ರತಿಭಟನೆ ಮಾಡ್ತಾ ಇದ್ದೇವೆ.
ಮತ್ತೆ ಈ ಈ ಮಾಧ್ಯಮದ
ಇದಕ್ಕೆ ಈಗ ಇಮಿಡಿಯೇಟ್ಲಿ ಕಮಿಷನರ್ ಅವರು ಇಲ್ಲಿ ಬಂದು ಅವರು ಯಾರು ಪೊಲೀಸರು ಅದನ್ನ ಎಫ್ I R ಮಾಡಿದ್ದಾರೆ ಅವ್ರನ್ನ ಇಮಿಡಿಯೇಟ್ಲಿ ವಜಾ ಮಾಡಬೇಕು. ಮತ್ತೆ ಅಲ್ಲಿವರೆಗೂ ನಾವು ಈ ಹೋರಾಟ ಮುಂದುವರಿಸ್ತಾರೆ.
ಮತ್ತೆ ಈ
ಮತ್ತೆ ನಾವು ಸುನಿಲ್ ಸಾನಿಕಪ್ಪ ನ್ಯಾಯವಾದಿ.
ಮತ್ತೆ ಈ ಮಾಧ್ಯಮ
ಅಂತ ಹೇಳ್ರಿ.
ಸರ್, ಒಂದ್ ನಿಮಿಷ, ಒಂದ್ ನಿಮಿಷ ಸರ್, ಒಂದ್ ಸರ್, ಒಂದ್
ಸರ್, ಎಲ್ಲ ಅವ್ರ ಡೀಟೇಲ್ಸ್, ಅವ್ರ ಬಗ್ಗೆ ಡೀಟೇಲ್ಸ್
ಸರ್, ಒಂದ್ ನಿಮಿಷ.
ಪ್ರೊಸೀಜರ್ ಅಂತ ಹೇಳಿ.
ಇವತ್ತಿನ ಬೈಕಾಟ್ ಮೇನ್ ಉದ್ದೇಶ ಏನಪ್ಪಾ ಅಂತಂದ್ರ, ಈ ಬೆಳಗಾವಿ ಬಾರ್ ಅಸೋಸಿಯೇಷನ್ದಾಗ ಸಾಕಷ್ಟು ಜನ ಫೇಕ್ ಅಡ್ವೊಕೇಟ್ಸ್ ಪ್ರಾಕ್ಟೀಸ್ ಮಾಡ್ತಾ ಇದ್ದಾರೆ. ಫಸ್ಟ್ ಥಿಂಗ್, ಈಗ ಈ ಈ ವಿಷಯ ನನ್ನ ಬಗ್ಗೆ ನನ್ ನನ್ಗ ನಾಲೆಜ್ ಬಂತು. ಸೊ ಆ ನಾಲೆಜ್ ಬರಂಟ್ಲೆ ಯಾರ್ಯಾರು ಮಾಡತ್ತಾರಪ್ಪ ಅಂತ ನೋಡಿದಾಗ, ಫಸ್ಟ್ ಸೋನಿಯಾ ಧಾರಾ ಅಂತಂದ, ಇವರು ಬೇಸಿಕಲಿ ಎಸ್ ಸಿ ಕಮ್ಯುನಿಟಿ ಅಂತ ಹೇಳ್ತಾರೆ. ಬಟ್ ಇವರು ಕೋರ್ಟ್ ಕೋರ್ಟ್ನಾಗ ಅವ್ರದ್ದು ಕಾಸ್ಟ್ಯೂಮ್ ಇರೋದು ಎಲ್ಲಾ ಮುಸ್ಲಿಂ ವೇಷ. ಬಟ್ ಇವ್ರ ಪೈಲಾ ಹಿಜಾಬದು ಹಾಕೊಂಡೆಲ್ಲ ಬರ್ತಾರೆ ಇವ್ರು. ಬಟ್ ಇನ್ನು ಇವ್ರು ಪೈಲಾ ಏನು ಇವ್ರು ಮದರ್ ಆಫ್ ಫಾದರ್ದ ಇವ್ರು ಕ್ರಿಶ್ಚಿಯನ್ಸ್. ಸೊ ಇದೆಲ್ಲ ಅಂದ್ರೆ ಈ ಉದ್ದೇಶ ಏನಪ್ಪಾ ಅಂತಂದ್ರೆ, ಹಿಜಾಬ್ ಹಾಕೊಳ್ಳೋದಂತಂದ್ರ ಕೋರ್ಟ್ನಾಗ ವೈಟ್ ಬ್ಯಾಂಡ್ ಕಾಣಿಸ್ಬಾರ್ದಂತಂದ್. ಸೊ ಈಗ ವೈಟ್ ಬ್ಯಾಂಡ್ ಯಾಕಂತಂದ್ರ ನೀವು ವಕೀಲರು ವಕೀಲರು ವೈಟ್ ಬ್ಯಾಂಡ್ ಹಾಕೊಂಡ್ರಂದ್ರ ಅವ್ರು ವಕೀಲರು ಅಂತಾರ.
ವೈಟ್ ಬ್ಯಾಂಡ್ ಹಾಕಿ ಕಂಪಲ್ಸರಿ ಇದೆ, ಅದಕ್ಕೆ ಗೊತ್ತಾಗ್ಬಾರ್ದು ಅಂತ ಹೇಳಿ.
ಸೊ ಈಕಿ ವಕೀಲರಿಗೆ ವೈಟ್ ಬ್ಯಾಂಡ್ ಕಾಣಬಾರ್ದ ಅನ್ನೋ ಉದ್ದೇಶದಿಂದ ಅವ್ರು ಹಾಕೋತಿರ್ಲಿಲ್ಲ. ಸೆಕೆಂಡ್ ಥಿಂಗ್, ಪ್ರತಿಭಾ ಕದಮ್ ಅಂತನು. ಈ ಪ್ರತಿಭಾ ಕದಮ್ ಅನ್ನೋರು ಏನೈತಿ, ಮೊನ್ನೆ ಎಲ್ ಎಲ್ ಬಿ ಪಾಸ್ ಆಗ್ಯಾರು. ಬಟ್ ಈಕಿಗೆ ಗುರ್ತೈತೆ, ಈಕಿ ಸೋನಿಯಾ ದಾರ ಅನ್ನಕ್ಕಿ ಫೇಲ್ ಆಗ್ಯಾಳ ಅನ್ನೋದು. ಆದ್ರೂ ಬಿ ಈಕಿನ ಕೇಸ್ ಈಕಿನ ಹೆಸರ್ಲೆ ಆಕಿ ಕೇಸ್ ಹಾಕಿ ಆಕೆಲ್ಲ ಕೇಸ್ ನಡೆಸ್ತಾಳು.
ಅಲ್ಲ, ಆಮೇಲೆ ಅವರು ಎ ಬಿ ಪಾಸ್ ಆಗಿಲ್ಲ.
ಸೆಕೆಂಡ್ ಥಿಂಗ್, ಅವ್ರ ಮತ್ತೆ ಯಾವ ಪಾಸ್ ಆಗಿಲ್ಲ.
ಪ್ರತಿಭಾ ಕದಂ.
ಥರ್ಡ್ ಥಿಂಗ್, ಈ ನಿಜಾಮಿ ಅನ್ನೋರು ಅವರು ಸೇಮ್. ಯಾವ್ದೋ ಇಲ್ಲಿ ಎಜುಕೇಶನ್ ಆಗಿದ್ದೆಲ್ಲ ಸೋನಿಯಾ ದಾರಾ ಮತ್ತೆ ನಿಜಾಮಿ ಅನ್ನೋರ್ದ ಎಜುಕೇಶನ್ ಆಗಿದ್ದು ಬೆಲ್ಲದ ಕಾಲೇಜ್. ಬಟ್ ಸನದ ತರ್ತಾರ ಇವ್ರ ಎಲ್ಲಿದ Maharashtra Bar Association. Two thousand twenty two twenty three ದಾಗ ಇವರ ಬೆಲ್ಲದ ಕಾಲೇಜ್ದಾಗ ಫೇಲ್ ಆಗಿದಾರ ಇವ್ರು. But two thousand twenty three ದಾಗ ಮಹಾರಾಷ್ಟ್ರ ಬಾರ್ದಿಂದ ಸನದ್ ತರ್ತಾರ. ಸೊ ಇಂಥವ್ರು ಇದ್ದಾಗ ಇವ್ರ ಮೇಲೆ ನಾ ಪ್ರೈವೇಟ್ ಕಂಪ್ಲೇಂಟ್ ಮಾಡಿದಾಗ ಮಾಡಕ್ ಹೋದಾಗ ಇವ್ರ ಏನ್ ಮಾಡ್ಬಿಡ್ತಾರು, ಯಾರೋ ಒಂದ್ ಎಕ್ಸ್ ವೈ ಜೆಡ್ ಒಂದ್ ನಾಲ್ಕೈದು ಮಂದಿ ಯಾರನ್ನೋ ಹಿಡ್ಕೊಂಡ ಮಾರ್ಕೆಟ್ ಪೊಲೀಸ್ ಸ್ಟೇಷನ್ದಾಗ ನಾ ಎಸ್ ಸಿ ಎಸ್ ಟಿ ಇದೀನಿ, ಇವ್ ನನ್ನ ಮೇಲೆ ಲೈಂಗಿಕ ಹಲ್ಲೆ ಹಲ್ಲೆ ಮಾಡತ್ತಾನು ಅಂತಂದ ಇವ ಮಾರ್ಕೆಟ್ ಪೊಲೀಸ್ ಸ್ಟೇಷನ್ ಹೋಗಿ ಕಂಪ್ಲೇಂಟ್ ಕೊಡ್ತಾರೆ. ರಾತ್ರಿ ರಾತ್ರಿ ಅವರ ನಂದ ಕಂಪ್ಲೇಂಟ್ ರಿಜಿಸ್ಟರ್ ಮಾಡತ್ತಾರ, ಅಟ್ರಾಸಿಟಿ ಅಂಡರ್ದಾಗ ಮತ್ತೆ three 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 seventy rape ಹೋಗ. ಸೊ ನಾ ಏನ್ ಹೇಳುದು, ನಾ ಇವ್ರ ಮೇಲೆ ಸಾಕಷ್ಟು ಸರ್ತಿ ಕಂಪ್ಲೇಂಟ್ ಕೊಡ್ಲಾಕ್ ಹೋಗಿನಿ, ಮಾರ್ಕೆಟ್ ಪೊಲೀಸ್ ಸ್ಟೇಷನ್ದಾಗ ಆಗ್ಲಿ ಕಮಿಷನರ್ ಕಡೆ ಆಗ್ಲಿ, ಅದೊಂದು ಇದಾಗಿಲ್ಲ, ರಿಜಿಸ್ಟರ್ ಆಗಿಲ್ಲ. ನಾ ಅದನ್ನ ಆಗಿಲ್ಲ ನಾಟ್ಲೆ ನಾ ಪ್ರೈವೇಟ್ ಕಂಪ್ಲೇಂಟ್ ಮಾಡೀನಿ. ಸೊ ಈ ಮೇಡಮ್ ಹೋದಾಗ ಇಮಿಡಿಯೇಟ್ ಆಗಿಂದಾಗ ಅವತ್ತಿಂದ ಅವತ್ತೇ ಎಫ್ ಐ ಆರ್ ರಿಜಿಸ್ಟರ್ ಆಗ್ತದೆ. ಫಸ್ಟ್ ಥಿಂಗ್, ಇವರ ಅಕ್ಕಿ ಅಡ್ವೊಕೇಟ್ ಅದಾರ ಅನ್ನೋದು ವೆರಿಫೈ ಮಾಡಿಲ್ಲ. ಸೆಕೆಂಡ್ ಥಿಂಗ್, ಅಕ್ಕಿ ಯಾವ ಕಾಸ್ಟ್ ಅನ್ನೋದು ವೆರಿಫೈ ಮಾಡಿಲ್ಲ. ಇವ್ರು ಏನು ವೆರಿಫೈ ಮಾಡಲ್ದ ಇಮಿಡಿಯೇಟ್ ಅಟ್ರಾಸಿಟಿ ಕೇಸ್ ಹಾಕಿದಾರ ನನ್ನ ಮೇಲೆ. ಹ್ಮ್ ಈ ಇದೇನೈತಿ, ಇವ್ರಿಂದ ಯಾರದಾರು ಅದನ್ನ ನಮಗ್ ಯಾರೇ ಮಾಡ್ಯಾರು ಅನ್ನೋದು ನಮಗ್ ಕಮಿಷನರ್ ಮುಖಾಂತರ ನಮ್ಗ್ ಗೊತ್ತಾಗ್ಬೇಕು.
ವಕೀಲ ರಕ್ಷಣಾ ಕಾಯ್ದೆ.
ಮತ್ತೆ ಇವರು ಮತ್ತೆ ಇದ ವಕೀಲ ವಕೀಲ ರಕ್ಷಣಾ ಕಾಯ್ದೆ ಪ್ರಕಾರ ಇವರ ಕೆ ಎಸ್ ಬಿ ಸಿ ದಿಂದ ನಂದ ಪರ್ಮಿಷನ್ ತಗೋಬೇಕು ಎಫ್ ಐ ಆರ್ ರಿಜಿಸ್ಟರ್ ಮಾಡ್ಬೇಕಂತಂದ್ರ.
ಮತ್ತೆ ಕಂಪ್ಲೇಂಟ್ ಮಾಡ್ಬೇಕು, ಬಾರ್ ಕೌನ್ಸಿಲ್ ಮಾಡ್ಬೇಕು, ಕೊಟ್ಟಾಕೈತೆ.
ಅದನ್ನು ಯಾವ್ದು ಇದು ಫಾಲೋ ಮಾಡಿಲ್ಲ.
ಪರ್ಮಿಷನ್ ತಗೋಬೇಕು,
ಬಾರ್ ಅಸೋಸಿಯೇಷನ್ ಪರ್ಮಿಷನ್ ತಗೋಬೇಕು, ಅದು ಯಾವ್ದು ಫಾಲೋ ಮಾಡಿಲ್ಲ. ಅದ್ರ ಸಂಬಂಧ ನಮಗೇನೈತಿ, ನಾನ್ ಹೇಳುದು ಇವ್ರ ಮೇಲೆ ಇಮಿಡಿಯೇಟ್ ಆಕ್ಷನ್ ಆಗ್ಬೇಕು.
ನಮ್ಗೆ ನೋಟಿಸ್ ಕೊಡ್ಬೇಕು.
ಫಸ್ಟ್ ವಕೀಲ ಅದಾಳ ಇಲ್ಲೋ ಕನ್ಫರ್ಮ್ ಮಾಡ್ಕೋರಿ. ಇರ್ಲಿಲ್ಲ ಈ ಫೇಕ್ ಕೇಸ್ ನ ಆಕಿನ ಮೇಲೆ ರಿಜಿಸ್ಟರ್ ಮಾಡಿ ಇಮಿಡಿಯೇಟ್ ಆಗಿ ಅರೆಸ್ಟ್ ಆಗ್ಬೇಕು. ಇವ್ರು ಯಾರ್ಯಾರು ವಕೀಲರೆಲ್ಲ ಅದಾರಲ್ಲ, ಇವ್ರು ಫೇಕ್ ವಕೀಲರು ಅದಾರಲ್ಲ, ಎಲ್ಲಾರು ಅರೆಸ್ಟ್ ಆಗ್ಬೇಕು. ಇವ್ರಿಂದ ಯಾರು ಅದಾರ ಅದು ಬೇಕು ನಮಗ. ಸೊ ಅದ್ರ ಸಂಬಂಧ ನಾವು ಕಮಿಷನರ್ ಮತ್ತೆ ಎಲ್ಲ ಇದ್ರ ಸಂಬಂಧಪಟ್ಟ ಅಧಿಕಾರಿಗಳನ್ನ ಇದಕ್ ಬರ್ಬೇಕಂತ ನಾನು.
ಪೊಲೀಸರ
ಇವ್ರಿಂದ ಮತ್ತೆ ಬೇರೆ ಬೇರೆ ಅದ ವಕೀಲರ ಅದ ಅದ್ ನೋಡನ್ರಿ, ಅದೇ ಯಾರ ರಾಜಕೀಯ ರಾಜಕೀಯ ವ್ಯಕ್ತಿಗಳದಾರು, ವಕೀಲರು ಅದಾರು ಅಂತ ಅನ್ನೋದು ಇನ್ನೂ ಗೊತ್ತಿಲ್ಲ.
ವಕೀಲರಿಲ್ಲ.
ಅದ್ರ ಬಗ್ಗೆ ನಾವು ಅವ್ರ ಸ- ಸಮಕ್ಷಮ ಕೇಳ್ಕೊಂಡ ಅದ್ರ ಮೇಲೆ ಆಕ್ಷನ್ ತಗೊಳ್ಳೋರು.
ಮತ್ತೆ ಈ ಮಾಧ್ಯಮದ ಮುಖಾಂತರ
ನಮ್ ಬಸವರಾಜ್ ಹಳ್ಳಿ ಅಂತ ವಿಕ್ಟಿಮ್ ಈ ಕೇಸ್.
ಇಲ್ಲ, ಇದು ಮಾಧ್ಯಮದ ಮುಖಾಂತರ ಜನರಿಗೆ ಒಂದು, ಬೆಳಗಾವಿ ಜನರಿಗೆ ಒಂದು ಅಪೀಲ್ ಏನಪ್ಪಾ ಅಂತಂದ್ರೆ, ಇಂಥ ವಕೀಲರಿಂದ ಕೇರ್ಫುಲ್ ಆಗಿರಿ ಇಷ್ಟೇ. ಯಾಕಂದ್ರೆ ನಾಳೆ ಕೋರ್ಟ್ ಕೇಸ್ ಕೊಟ್ಬಿಟ್ಟಿಗೆ ಅವರು ಸಮಸ್ಯೆ ಬರಬಾರ್ದು.
ನಿನ್ ಪಂಚ ಮಾಡವೇನು ವಿದೌಟ್ ಆಫೀಷಿಯಲ್ ಬಂದು ಹೋಗ್ಯಾರ ಅವ್ರು.
ಮೇಡಮ್, ಆ ಕಡೆ ದಂಡಿಗೆ ಹೋಗ್ಬರ್ರಿ ಹೇಳ.
ಧಿಕ್ಕಾರ, ಧಿಕ್ಕಾರ, ಪೊಲೀಸರಿಗೆ ಧಿಕ್ಕಾರ, ಮಾರ್ಕೆಟ್ ಪಿಯಾಗೆ ಧಿಕ್ಕಾರ, ಧಿಕ್ಕಾರ, ಬೇಕೇ ಬೇಕು, ಬೇಕೇ ಬೇಕು.